ಮದ್ಯ ಎಂಬ ವ್ಯಸನವನ್ನ ಕಳೆದುಕೊಂಡ್ರೆ ಉತ್ತಮವಾದ ಆರೋಗ್ಯ, ಹಣ, ಕುಟುಂಬದ ಪ್ರೀತಿ, ವಿಶ್ವಾಸ ಹಾಗೂ ಸಮಾಜದಲ್ಲಿ ಒಳ್ಳೆಯ ಗೌರವ ಪಡೆಯಲು ಸಾಧ್ಯ ಎಂದು ಚಿತ್ರದುರ್ಗ ಪ್ರಾದೇಶಿಕ ನಿರ್ದೇಶಕರಾದ ಗೀತಾ ಬಿ ಅವರು ಸಲಹೆ ನೀಡಿದ್ದಾರೆ. ಹರಿಹರದ ಬಿರ್ಲಾ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವತಿಯಿಂದ ಹಮ್ಮಿಕೊಂಡಿದ್ದ ಸಾವಿರದ ಒಂಬೈನೂರ ನಲವತ್ತೇಳನೇ ಮದ್ಯವರ್ಜನ ಶಿಬಿರದಲ್ಲಿ ಭಾಗಿಯಾಗಿ ಶಿಬಿರಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಿಮ್ಮ ಮಕ್ಕಳಿಗೆ ಹಾಗೂ ಮಡದಿಗೆ ನೀವೇ ಹೀರೋಗಳಾಗಬೇಕು. ನಿಮ್ಮಲ್ಲಿ ಒಳ್ಳೆಯ ಸಂಸ್ಕಾರ ಇದ್ದಾಗ ಮಾತ್ರ ನಿಮ್ಮ ಕುಟುಂಬದವರು ನಿಮ್ಮನ್ನ ಹೀರೋ ರೀತಿ ಕಾಣ್ತಾರೆ. ಮನುಷ್ಯರಿಗೆ ಹೆಚ್ಚು ಸಂತೋಷ ಆದಾಗ ಮತ್ತು ದುಃಖ ಆದಾಗ ಸ್ನೇಹಿತರೊಡನೆ ಮದ್ಯಪಾನ ಮಾಡುವುದು ಎಲ್ಲರ ಹವ್ಯಾಸವಾಗಿದೆ. ನೀವು ಇದರಿಂದ ದೂರ ಉಳಿಯಬೇಕು. ನಿಮ್ಮ ಸುಖ ದುಃಖದಲ್ಲಿ ಯಾವಾಗಲೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ ಸದಾ ನಿಮ್ಮೊಂದಿಗೆ ಇರುತ್ತದೆ ಎಂದು ಭರವಸೆಯನ್ನ ನೀಡಿದ್ರು. ಜೀವನದಲ್ಲಿ ನಮ್ಮ ಉತ್ತಮ ಬದುಕಿಗೆ ಸಹಕಾರ ನೀಡಿದ ವ್ಯಕ್ತಿಗಳ ನಂಬರ್ಗಳನ್ನ ಇಟ್ಟುಕೊಂಡು ಜೀವನ ಹಾಳು ಮಾಡುವಂತಹ ಮಿತ್ರರ ನಂಬರ್ಗಳನ್ನ ಡಿಲೀಟ್ ಮಾಡಿ ಗೌರವ ಗೌರವವಾಗಿ ಬದುಕನ್ನ ಕಟ್ಟಿಕೊಳ್ಳಬೇಕು. ಒಬ್ಬ ಶ್ರೀಮಂತ ಕುಡುಕನಾಗಿದ್ರೆ ಅವನಿಗೆ ನಮ್ಮ ಮನೆಯ ಮಗಳನ್ನ ಕೊಡೋದಿಲ್ಲ. ಅದೇ ರೀತಿ ಬೇರೆ ಮನೆಯಿಂದ ನಮ್ಮ ಮನೆಗೆ ಹೆಣ್ಣು ಬಂದಾಗ ಅವಳನ್ನು ಸಹ ನಾವು ಅದೇ ರೀತಿ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ ಆಗಿರುತ್ತದೆ ಎಂದು ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ಹರಿಹರ ತಾಲೂಕು ಯೋಜನಾ ಅಧಿಕಾರಿ ನಂದಿನಿ ಶೇಟ್, ವಲಯ ಮೇಲ್ವಿಚಾರಕರಾದ ತನುಜಾ ವಿಠಲ್ ಹಾಗೂ ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಮುಖ ತೊಳ್ಕೊಂಡು ಓ ಆಟ ಆಡಿದ್ರಾ? ಏನೆಲ್ಲ ಆಟ ಆಡಿದ್ರಿ? Musical chair. ಎಷ್ಟು ವರ್ಷ ಆಯ್ತು ನೀವು ಮ್ಯೂಸಿಕಲ್ ಚೇರ್ ಆಟ ಆಡದೆ? ಶಾಲೆಗೆ ಹೋಗುವಾಗ ಆಟ ಆಡಿದ್ರಿ. ಈಗ ಆಟ ಆಡಿಸುವವರೆಲ್ಲ ಆಡ್ಬೇಕನ್ನೋ ಮನಸ್ಸು ಇಲ್ಲ. ಏನಾದ್ರೂ ಆಟ ಆಡಿದ್ರೆ ಬಾರಲ್ಲಿ ನೋಡಿ, ಸಂಪೂರ್ಣ ಬದಲಾವಣೆ. ನಿಮಗೆ ಆಟ ಆಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಮೂಡಿದೆ ಆದ್ರೆ ನಿಮ್ಮ ದೈಹಿಕ ಶಕ್ತಿ ಚೆನ್ನಾಗಾಗಿದೆ ಅಂತ ಅರ್ಥ, ನಿಮ್ಮ ಮನಸ್ಸಿನ ಶಕ್ತಿ ಬದಲಾಗಿದೆ ಅಂತ ಅರ್ಥ. ಮಾನಸಿಕವಾಗಿ ದೈಹಿಕವಾಗಿ ಯಾವಾಗಲೂ ನಾವು ಆರೋಗ್ಯವಾಗಿರ್ತೇವೆಯೋ ಆವಾಗ ಮಾತ್ರ ನಾನು ಆಟ ಆಡಬೇಕು ಅಂತ ಮನಸ್ಸಿಗೆ ಬರುತ್ತೆ. ಎಲ್ಲರೂ ಸೇರಿ ಆಟ ಆಡಿದ್ದೀರಿ. ನಾಡಿಗೆ ಅವರಿಗೆ ಬಹುಮಾನ ಸಹ ಕೊಡಬಹುದು, ಬಹುಮಾನ ವಿತರಣೆ ಎಲ್ಲ ಇದೆ. ನಿಮ್ಗೆ ಹೋಗುವಾಗ ಗೋಲ್ಡ್ ಕಾಯಿನ್ ಎಲ್ಲ ಕೊಡ್ತಾರೆ. ಹಾಗಾಗಿ ನೀವು ಆಟವನ್ನು ಆಡಿದ್ರಿ. ಆಟ ಆಡಿದ ಮೇಲೆ ಒಂದಷ್ಟು ಬೆವರಿ ಆದ್ಮೇಲೆ ಮತ್ತೆ ಫ್ರೆಶ್ ಅಪ್ ಆಗಿ ನೀವು ಮತ್ತೆ ಇಲ್ಲಿಗೆ ಬರ್ತೀರಿ. ಮತ್ತೆ ದೇವರಲ್ಲಿ ಶರಣಾಗತಿ ಆಗ್ತೀರಿ. ಸಂಜೆ ಹೊತ್ತಿಗೆ ಈ ದಿನದ ಬೆಳಗಿನಿಂದ ಸಂಜೆವರೆಗಿನ ನನ್ನ ದಿನಚರಿಯನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದೀಯ ಭಗವಂತ, ನೀನೇ ನನ್ನನ್ನು ಒಳ್ಳೆ ದಾರಿ ತೋರಿಸಿ ಕರೆದುಕೊಂಡು ಹೋಗು ಅಂತ ಹೇಳಿ ಭಗವಂತನಿಗೆ ನೀವು ಶರಣಾಗತಿ ಆದ್ರೆ ಆವಾಗ ಮಧ್ಯದಲ್ಲಿ ಒಂದು ದೀಪ ಬೆಳಗಿತ್ತು, ಸುತ್ತ ನಿಮ್ಮನ್ನು ಕೂರಿಸಿದ್ರು. ಆವಾಗ ಮನೆಯಲ್ಲಿ ಭಜನೆ ಮಾಡ್ತಾ ಇದ್ರು.
ಕಾಪಾಡು ಶ್ರೀ ಸತ್ಯ ನಾರಾಯಣ, ಕಾಪಾಡು ಶ್ರೀ ಸತ್ಯ ನಾರಾಯಣ. ಎಷ್ಟು ಚೆನ್ನಾಗಿ ಚಪ್ಪಾಳೆ ಬಂತು. ಹೇಗೆ ನಿಮಗೆ ಚಪ್ಪಾಳೆ ಹಾಕ್ಬೇಕು ಅಂತ ಹೇಗೆ ಮನಸ್ಸಾಯ್ತು? ಆ ನೋಡಿ, ಇಲ್ಲಿಗೆ ಬಂತು ಪಾಯಿಂಟ್. ನಿಷ್ಕಲ್ಮಶವಾಗಿ ಸುಖವನ್ನು ಹೇಳಿಕೊಳ್ಬೇಕು ಹೇಳಿ ಆದ್ರೆ ಅದಕ್ಕಿರುವಂತಹ ಬಹಳ ದೊಡ್ಡ ಸಾಧನ, ಒಂದು ವ್ಯವಸ್ಥೆ ಇದ್ರೆ ಅದು ಭಜನೆ. ಭಗವಂತನಲ್ಲಿ ಮಾತಾಡುದು ಭಜನೆ ಮೂಲಕ. ಎಷ್ಟೆಷ್ಟು ಸುಂದರವಾಗಿ ಮಾಡಿದ್ದಾರೆ. ನಮ್ಮ ಹಿಂದೂರೆಲ್ಲರೂ ಕೂಡ ಭಜನೆಯ ಮೂಲಕವೇ ಅನೇಕ ದಿನಗಳನ್ನು ಕಳೆಯುತ್ತಾರೆ. ಅಂದ್ರೆ ಭಜನೆ ಇಲ್ಲದೆ ಅವರ ದಿನ ಪೂರ್ತಿ ಆಗುವುದಿಲ್ಲ. ನಾನು ಕೂಡ ಇವತ್ತು ಮಿತ್ರರೇ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸುವುದಕ್ಕೋಸ್ಕರ ಸಂಜೆ ಆದ್ರೆ ನಾಲ್ಕು ಗಂಟೆ ಆದ್ರೆ ಮಚ್ಚ ಬಾರೋ ಅಂತ ಕರೀತಾ ಇದ್ದ ಗೆಳೆಯನನ್ನು ನಿಮ್ಮ ಮನಸ್ಸಿನಿಂದ ಹೊರಗೆ ಇಡ್ಬೇಕು ಹೇಳಿ ಆದ್ರೆ ನಿಮ್ಮ ಮನಸ್ಸಲ್ಲಿ ಅದು ಬರಬಾರ್ದು, ಅವನನ್ನು ನೆನಪಿಸಿಕೊಳ್ಬೇಕ ಕೊಡಬಾರ್ದು ಅನ್ನೋದಾದ್ರೆ ನಿಮ್ಮ ಮನಸ್ಸನ್ನು ಆಕರ್ಷಣೀಯಗೊಳಿಸಬೇಕು, ನಿಮ್ಮ ಮನಸ್ಸನ್ನು ಅಟ್ರಾಕ್ಷನ್ ಮಾಡ್ಬೇಕು ಹೇಳಿ ಆದ್ರೆ ಇಲ್ಲಿ ಒಂದಷ್ಟು ಮನೋರಂಜನೆ ನಡೀಬೇಕು. ಆ ಮನೋರಂಜನೆ ನಡೆಸ್ಬೇಕು ಹೇಳಿ ಆದ್ರೆ ಅದೆಷ್ಟು ಜನ ಹೆಣ್ಮಕ್ಳು ಬಂದು ನಿಮ್ಮ ಮುಂದೆ, ಆ ಮಕ್ಕಳು ಬಂದು ಡ್ಯಾನ್ಸ್ ಮಾಡಿದ್ದಾರೆ. ನಿಮಗೆ ಮನೆಯ ನೆನಪಾಯ್ತಾ? ನಿಮ್ಮ ಗೆಳೆಯ ಬಾಟಲ್ ಮಚ್ಚನ ನೆನಪಾಯ್ತಾ? ಇಲ್ಲ ಅಲ್ವಾ? ಹಾಗಿದ್ರೆ ಆ ಹೆಣ್ಣು ಮಕ್ಕಳು ದೇವರಲ್ಲಿ ಪ್ರಾರ್ಥಿಸಿದ್ದಾರೆ, ನಾನು ಮಾಡುವಂತ ಮನೋರಂಜನೆ ನನ್ನ ಈ ಸಹೋದರರನ್ನು ಮನಪರಿವರ್ತನೆ ಮಾಡಲಿ ಅಂತ. ಅವರ ಪ್ರಾರ್ಥನೆ ನಿಮಗೆ ಆಶೀರ್ವಾದ ರೂಪದಲ್ಲಿ ಸಿಕ್ಕಿದೆ ಮಿತ್ರರೇ. ಅದಕ್ಕೋಸ್ಕರ ನೀವು ಕ್ಲಾಸ್ ಆಯ್ತು, ಉಪನ್ಯಾಸ ಆಯ್ತು. ಮತ್ತೆ ನಾಲ್ಕೂವರೆಗೆ ಒಂದಷ್ಟು ಜನ ಗಣ್ಯರು ಬರ್ತಾರೆ. ವೇದಿಕೆಯಲ್ಲಿ ಕೂತು ನಿಮಗೆ ಎಷ್ಟು ಜನ ಹೆಣ್ಮಕ್ಳು ಬಂದು ನಿಮ್ಮೆದುರು ನೃತ್ಯ ಮಾಡ್ತಾ ಇದ್ರು, ಶಾಲಾ ಮಕ್ಕಳುಗಳು ಡ್ಯಾನ್ಸ್ ಮಾಡ್ತಾ ಇದ್ರು. ನಿಮ್ಮಂಥ ಒಂದು ಏನು ಕೆಟ್ಟ ಹವ್ಯಾಸಕ್ಕೆ ಒಳಗಾದ ವ್ಯಕ್ತಿಗಳನ್ನು ಕರ್ಕೊಂಡು ಬಂದಾಗ ನಿಮ್ಮ ಎದುರು ಅವರು ನೃತ್ಯ ಮಾಡಿದ್ದಾರೆ, ನಿಮ್ಮ ಎದುರು ಹಾಡು ಹೇಳಿದ್ದಾರೆ, ನಿಮ್ಮನ್ನು ಮನರಂಜಿಸಿದ್ದಾರೆ ಹೇಳಿದ್ರೆ ಅವರೆಲ್ಲರ ತಾಯಿ ಮನಸ್ಸಲ್ಲಿರುವುದು ಒಂದೇ ಒಂದು ಆಸೆ ಮಿತ್ರರೇ, ನನ್ನ ಈ ಸಹೋದರ ಜೀವನದಲ್ಲಿ ಬದಲಾವಣೆ ಆಗಬೇಕು. ದೇಹದಲ್ಲಿ ಅವರ ದೇಹದಲ್ಲಿ ಶಕ್ತಿ ಇದೆ, ಅವರಿಗೆ ಸೊಕ್ಕಿದೆ, ಡ್ಯಾನ್ಸ್ ಮಾಡೋದಕ್ಕೆ ಮನೇಲಿ ಹೇಳೋರು ಕೇಳುವವರು.